ಎಲ್ಲೆಲ್ಲೋ ಜಗ್ಗಾಡಿ ಏನೇನೋ ಮಾಡಿ ಹೋಗ್ಬಿಟ್ಲಕ್ಕಿ. ನಮಗೂ ಒಂದು ನಮೂನಿ ನಿದ್ದೆ ಬರಾಕತ್ತೈತಿ, ಒಂದಿಟ್ಟು ಮನ್ಕೊಂಡ್ಬಿಡು ಬಾ ಇಲ್ಲೇ ನಾವು.
ಮನ್ಕೋಲ್ಲಪ್ಪ, ನೀ ಮನ್ಕೋ, ನಾ ಇಲ್ಲಿ ತಲೆ ಮನ್ಕೋತಾನ.
ಏ ಸಿದ್ಧ, ಏ ಹೇಳು, ಯಾರೋ ಭಕ್ತರು ಬಂದಂಕಂತಾರೆ ಹೇಳು. ಫೋಟೋ ಬಲ್ಸ್, ಫೋಟೋ ಬಲ್ಸ್, ಫೋಟೋ ಬಲ್ಸ್, ಏ ಹೇಳು, ಫೋಟೋ ಬಲ್ಸ್.
ಅಪ್ಪಾರ
ಅಪರ ಅದ್ರೇನ್ರಿ ಒಳಗ?
ಗಪ್ಪ ಓಡಾಡಕತ್ತಾರ ಅವ್ರ.
ಯಾರು ಮರಿಯಪ್ಪಣ?
ನಮ್ ನಮಸ್ಕಾರ ರೀ ಅಪ್ಪಾರ. ನಾವು ನಾವರಿ.
ಏ ಒಳ್ಳೆ ಟೈಮ್ಗೆ ಬಂದ್ರಿ, ಬರಬಾರ್ದ, ಒಳಗೆ ಬರ್ರಿಯಪ್ಪ.
ಹ್ಞೂ ನಡ್ರಿ ನಡ್ರಿ ಅಪ್ಪಾರ.
ಹಾ ಬಾ, ಅಜ್ಜಾರ ದರ್ಶನ ತಗೋತೀರ ನಟ?
ಈಗ ತೋತನಲ್ರಿ.
ಅಲ್ರಿ, ಅಪ್ಪರ ಏನ್ ಮಾಡತ್ತಾರ್ರಿ?
ಅಪ್ಪಾರು ಈಗ ಲಿಂಗ ಪೂಜೆ ಕೂತಾರ, ಒಳ್ಳೆ ಟೈಮ್ಗೆ ಬಂದಿರಿ.
ಏ ಏ ಟೇಬಲ್
ಯವ್ವ ಪೂಜಾ ಕೂತಾರ್ರಿ.
ಕೆಲಸ ಸಕ್ಸಸ್ ಆದ್ರೂ ಹಾಕಿರ್ಬೇಕು.
ಅಂದ್ರ ಪೂಜಾ ಮಾಡೋ ಹೊತ್ತಿಗೆ ಬಂದಿ ಅಂದ್ರ ನಮ್ಗೆ ಕೆಲಸ ಬರೋಬ್ಬರ ಆಕೈತಿ ಅಂದಂಗ ಆತ.
ಹಾ, ನಿಮ್ದು ಕೆಲಸ ಬರೋಬರಾಕತಿ, ಅಜ್ಜಾರ ಕೆಲಸನೂ ಬರೋಬರ್ನಾಕತಿ.
ಏ ಅದಾರ್ದ
ಅಜ್ಜರ ಕೆಲ್ಸ ರೀ?
ಹಾ, ಪೂಜೆ ಕೆಲಸ.
ಹಾ ಹಿಂಗಂದ್ರೆ ಏ
ಹಾ,
ಬಿಡಿಸಿ ಹೇಳ್ತು ಬರ್ರಿ ನಮಗ.
ಬಾರ ಹಿರಿಯ, ಇಬ್ರು
ನಡಿ ನಡಿ.
ಗಪ್ಪ ಗಪ್ಪ, ನೀವು ಬಂದಾರ ಅಂತೇಳಿ ನಮ್ಮ ಅಜ್ಜಾರಿಗೆ ಹೇಳ್ಬೇಕು ನಾವು ಮೊದಲ.
ಕೂಡೋಗೋಣ.
ಏ ಹೇಳಿ ಬರ್ರಿ ಹೇಳಿ ಬರ್ರಿ ಹೇಳಿ ಬರ್ರಿ.
ಹಾ,
ಮರ್ಯಪ್ಪ ಅಂದ ಹೇಳ್ತಾರೆ ಮರ್ಯಪ್ಪ
ಯಾಕೋ ಭಕ್ತ ಭಾಳ ಕೂಗಾಕತ್ತಿಲ್ಲ.
ಇಬ್ರು ಗಂಡ ಹೆಂಡತಿ ಮಕ್ಕಳ ಎಲ್ಲ ಬಿಸಿಗೆ ಬಂದಾರ್ರಿ.
ಆದಿಶ್ಯ ಹಸ್ತ ಗುರುಪುಷ್ಯ ಯೋಗ ಬಧಾನೂರಾದ ವೈಜಯಂತಿ ಮಾಲ. ಇರಲಿ, ಬಂದ ವೇಳೆ ಚೆನ್ನಾಗಿದೆ, ಅಡ್ಡಿಲ್ಲ.
ಕಳ್ಸಲ್ಲ ಒಳಗ
ಒಳಗೆ ಕಳಿಸ್ತೀಯಾ?
ಇಲ್ಲ ಹೊರ.
ಅಮೃತ ಸಿದ್ಧಿಯೋಗ ಇದೆ, ಅವರ ಕೆಲಸ ಪಾಸಾದರೂ ಆಗಬಹುದು.
ಹಾಂ
ಬಿಡು ಅವರನ್ನು ಒಳಗಡೆ ಲಿಂಗ ಪೂಜೆ ದರ್ಶನಕ್ಕೆ.
ಮರಿಯಪ್ಪ, ಕೆಲಸ ಆತು.
ವರಿಯಪ್ಪ ಆತ್ರ.
ಅಪ್ಪಾರು ಬಾನಾತಾರು, ಒಳಗೆ ಹೋಗಿ ದರ್ಶನ ತಗೊಂಬರ್ಲಿ.
ಹಾ ಹಾಕ್ಯಾರಪ್ಪ ಹಾಕ್ಯಾವ.
ಬಾರ ಹಿರಿಯ, ನಡಿ ನಡಿ.
ಓಂ ಶಟಪ್ ಪ್ರತಿ ಸಟಪ್ ಶಟಪ್.
ಇದನ್ನು ಮಂತ್ರ ಏನಪ್ಪ ಅದು ಬರ್ರಿ.
ಏ ನಿನ್ನ ಬುದ್ಧಿಗಿದ್ದೆ ಐತಲ್ಲ ಮರಿಯಪ್ಪ.
ಯಾಕೆಪ್ಪ?
ಅವರು ಹೆಣ್ಣು ಮಕ್ಳಿಗೆ ಅಷ್ಟ ಮಂತ್ರ ಸಾವಿರ, ಗಂಡು ಮ ಗಂಡು ಮಕ್ಳು ಒಳಗೆ ಹೋಗಂಗಿಲ್ಲ ಇಲ್ಲಿ.
ಮತ್ತು ಗಂಡು ಮಕ್ಕಳಿಗೆ ಅಂದ್ರೆ ನಮ್ದು ಆಧಾರ್ ಕಾರ್ಡ್ ಇಲ್ಲಿ ನಡೆಯಲ್ಲಪ್ಪ.
ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಇಲ್ಲಿ ನಡೆಯಂಗಿಲ್ಲ ನಮ್ಮಲ್ಲಿ.
ಅಡ್ಡು ನಾವು ಅನಾಹುತ ಸ್ವಾಮಿಯಪ್ಪ.
ಮಾಳವ, ನೀವು ಒಬ್ಬಕ್ಕೆ ಹೋಗ.
ಓ ಒಬ್ಬಾಕ್ರಿ?
ಹಾ, ಒಬ್ಬಕ್ಕೆ ಹೋಗು, ದರ್ಶನ ಮಾಡ, ಏನು ಹೇಳ್ತಾರ ಕೇಳ.
ಅಪರ ನಾವಟ್ಟು ಹೋಗ್ಕಣ್ರಿ.
ನೀ ಹೋಗ್ಬೇಡ, ಅಕ್ಕಿಗೆ ಹೇಳು ಮಂತ್ರ. ನಿನಗೆ ಹೇಳಿದ್ರ ಅಂದ್ರೆ ನೋಡ್ಲಿ, ನೀ ಹಿಂಗೆ ಮಾಡಿದೆ ಅಂದ್ರೆ ನಿನ್ನ ಬಾಣಿತನ ಯಾರು ಮಾಡೋರು?
ಯಪ್ಪ ಬ್ಯಾ ಬ್ಯಾ ಬ್ಯಾಡ್ರಿ ಟೂಶಿಗೋ ಅಕ್ನೆ ಹೋರಿ.
ಹಂಗಂದ್ರ ಹೋಗ್ರೆ ಹಿರಿಯ.
ಅದಕ್ಕೆ ನೀನ ಹೋಗ ಯವ್ವ.
ಓಯ್ ಹಾಂ ಹೋಯ್ ಹೋಯ್ ಬಾ, ಅಪ್ಪರ್ ಚಂದಾಗಿ ಮಂತ್ರ ಹಾಕ್ತಾ ಇರ್ತಾ, ಹೋಗಿ ಬಾ.
ಹಂಗಾರ ನಾ ಒಳಗೆ ಹೋಗ್ಲ?
ಹ್ಞೂ ಹ್ಞೂ ಒಟ್ಟು
ಹಾ
ಪದೋಸಿನ ಮಂತ್ರ.
ಸಕ್ಸಸ್ ಆಗ್ಬೇಕು ಕೆಲಸ ನಮ್ಮದ.
ಏನು ನಿನ್ನ ಸೌಂದರ್ಯ, ಏನು ನಿನ್ನ ಸೌಂದರ್ಯ ಮಾಳು. ಅಷ್ಟು ದೂರ ಯಾಕೆ ನಿತ್ಯ ಭಕ್ತಳೆ, ಸಮೀಪಕ್ಕೆ ಬಾ.
ಏ ಹಂಗೆಲ್ಲ ಆಗಂಗಿಲ್ರಿ ಅಪ್ಪ. ಯಾಕಂದ್ರ ನಾವು ಕೀಳು ಜಾತಿಯರದೀವಲ್ರಿ, ಆ ನಮ್ಮದ ನಿಮ್ ಕೂಡ ಬಳಕೆ ಆಗಂಗಿಲ್ಲ. ಅದಕ್ಕ ಇಲ್ಲೇ ಕೂಡ್ತೀನಿ, ಕೆಳಗ್ ಕುಂದಿರ್ತೀನಿ ಅಪ್ಪ.
ಮರಿಯಪ್ಪ
ಬಳಕಿ
ಒರ್ಯಪ್ಪ
ಅಲ್ಲೇ ದೊಡ್ಡ ಅಜ್ಜಾರದ ಚಾಲೂ ಆತ, ನೀ ಸಣ್ಣ ಅಜ್ಜಾರ ಸೇವೆ ಮಾಡಬಲ್ಲ.
ಹಂಗನ್ರಿಪ್ಪ. ಏ ಮಾಡ್ತೇನೆ, ಒಳ್ಳೆ ಮಾಡ್ತೇನೆ ರೀ.
ಬಾ ಬಾ ನೀ.
ತೆಳಗ್ ಕುಂದ್ರತೈ
ಇವಂದು ನಾ ಸೇವೆ ಮಾಡ್ಬೇಕಾ?
ಬಕುತ್ತಳೆ, ಹಂಗೆ ತೆಳಗೆ ಯಾಕೆ ಕುಂಡಿರ್ತಿ? ಮ್ಯಾಲ ಮಗ್ಗಲ ಬಂದು ಕುಂಡ್ರಲ್ಲ ಆ ಕಡೆ. ಇಲ್ಲ ಹೇಳ ಕುಂಡ್ರ, ಇಲ್ಲ ಕುಂಡ್ರ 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 ನಡೀತೈತಿ ಕುಂಡ್ರ.
ವಾ ಇದ್ರ ಹೆಣ ಎತ್ತಲಿ ಅಲ್ಲ, ಈ ಹೆಣ ಮಕ್ಕಳು ರಟ್ಟಿ ಹಿಡಿದು ಜಗತೈತಲ್ಲ, ಹೆಂಗ ತಿಕ್ಕಾಡ್ತೈತಿ ನೋಡಿ. ಏನ್ರ ಹೆಂಗಸ್ರ ಕಂಡೈತ ಇಲ್ಲ ಅಂತೀನಿ ಅಲ್ರಿ. ಅಪ್ಪಾರ ಅಂದಂಗ ನಮ್ ಕೂಡ ನಿಮ್ಮದು ಬಳಕೆ ಆಕೈತೇನ್ರಿ?
ಎಲ್ಲ ಆಗತ್ತೆ. ಬಳಿಕೆ ಯಾಕಾಗಲಿ, ಎಲ್ಲ ಬಳಿಕೆ ಆಕತಿ. ಜಾತಿ ವಿಜಾತಿ ಎನ್ನ ಬೇಡ ದೇವನ ಅಂತ ಸರ್ವಜ್ಞ ಕವಿ ಹೇಳಿರುವಾಗ ನಮ್ಮಲ್ಲಿ ಜಾತೀಯತೆಗೆ ಆಸ್ಪದವೇ ಇಲ್ಲ.
ಅಂದಂಗ ಅಪ್ಪಾರ ನಮ್ಮ ಮನ್ಯಾಗ ಊಟನೂ ನೀವು ಮಾಡ್ತೀರಿ ಅಂದಂಗ ಆತು.
ಓ, ನೀನು ಪ್ರೀತಿಯಿಂದ ಕರೆದರೆ ನಾವು ಅದನ್ನೂ ಮಾಡಿ ಬಲ್ಲೆವು.
ನನಗೂ ಅಷ್ಟ ಬೇಕಾಗೈತ್ರಿ ಅಪ್ಪಾರ. ಎಂದ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ಯಾನ, ಯಾವಾಗ ನಿಮ್ಮನ್ನ ಊಟಕ್ಕೆ ಬಡಿಸ್ಯಾನ
ಅಯ್ಯೋ,
ಅಂತ ನನ್ ಜೀವ ಒಂದ ಸಲ ಉಕ್ಕರಿಸ್ತೈತ್ರಿ.
ನನಗೂ ಹಂಗ ಆಗಾಕತ್ತೈತೆ ಭಕ್ತಳಿ. ಯಾವಾಗ ನಿನ್ನ ಮನೆಗೆ ಬಂದನೋ ಅಂತ ನನ್ನ ಮನಸ್ಸು ಒಂದು ಸವನ ಅಂತ ಹುಂಕುರ್ಸಾಕತ್ತೈತಿ.
ಒಮ್ಮೆ ಹಿಡಿದು ಇಕ್ಕರ್ಸ್ದಾಗ ಮಗನ ನಿನ್ನ ಉಕ್ಕರ್ಕಿಟ್ಟ
ನಮ್ ಡೈರೆಕ್ಟ್ ಗಜ್ವಾನೆ.
ಅಂದಂಗ ಅಪ್ಪಾರ ನೀವು ಖರೆ ಖರೆ ನಮ್ಮ ಮನೆಗೆ ಬರ್ತೀರಿ
ಓ, ನೀನು ಪ್ರೀತಿ ಅಂತ ನೀನು ಎಂದು ಬಾ ಅಂತೀಯಲ್ಲ ಅಂದ ತಪ್ಪಿಸಲ್ದ ಬರ್ತೀವಿ ನಾವು. ಆದ್ರ ಒಂದು ವಿಷಯ, ಹಗಲ್ವತ್ನಾಕ ನಾವು ಬರಂಗಿಲ್ಲ.
ಮತ್ರಿ?
ಯಾಕೆ ಭಕ್ತರ ಕಾಟ್ ಭಾಳ ನಮಗೆ. ರಾತ್ರಿ ಕರೆದ್ರೆ ಒಟ್ಟ ಯಾರಿಗೂ ವಾಲ್ಯ ಅನ್ನಂಗಿಲ್ಲ, ಬಂದ ಬಿಡ್ತೀವಿ ನಾವು.
ಹೌದ್ರಿ?
ಹಾ
ಹಂಗಾರ ಒಂದ್ ಕೆಲಸ ಮಾಡ್ರಿ, ಮಂಗಳವಾರ ದಿವಸ ಕಡಬಿನ ಕಾಳಗ ಐತ್ರಿ, ಅವತ್ತು ನಮ್ಮ ಮನೆ ಊಟಕ್ಕೆ ಬರ್ತೀರಿ?
ಹ್ಮ್ ಓ, ಅವಶ್ಯವಾಗಿ ಬರುತ್ತೇವೆ.
ಅಪ್ಪರ ಸಣ್ಣ ಅಪ್ಪರ,
ಹೇಳಪ್ಪ.
ನನ್ನ ಹೆಂಡತಿ ಬಸ್ತದ ಆಗಿರ್ಬೇಕನ್ರಿ ಈಗ.
ಏ ಈಗ ಮಂತ್ರ ಸಾಕು ಶುರು ಮಾಡ್ಯಾರಲೇ, ಏನೇ ಮಕ್ಕಳ ಬರ್ತಾವಣ.
ಓಂ ಹರ ಹರ, ಓಂ ಹರ ಹರ.
ಆಯ್ತಾ?
ಏನಿದು ಸಿದ್ಧ ಕದ್ಲ
ಓಂ ಶಿವ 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 ಶಿವ. ಸಾವಕಾಶ ಆಗಲಿ, ಸಾವಕಾಶ ಆಗಲಿ.
ಮಾಳು,
ನಿನ್ನ ಕೆಲಸ ಆಗಿಲ್ರಿ?
ನೀನು ಕೀಳು ಕುಳಿದವಳಾದ್ರೂ ಎಷ್ಟೊಂದು ಸುರಸುಂದರಿಯಾಗಿದ್ಯಲ್ಲ.
ಅಪ್ಪಾರ ಅಂದಂಗ ನೀವು ನಮ್ಮ ಮನೆಗೆ ಊಟಕ್ಕೆ ಬರ್ತೀರ ಅಂತ ಹೇಳಿ ನನ್ನ ಕೈ ಮೇಲೆ ಕೈ ಹಾಕಿ ವಚನ ಕೊಡ್ರಿ ಅಪ್ಪಾರ, ಅಂದ್ರೆ ನಂಬುತ್ತೀನಿ.
ಹಾ ಮಾಳು, ನಾ ಹಂಗೆ ಯಾರಿಗೂ ಸುಳ್ಳು ಹೇಳಂಗಿಲ್ಲ. ನಿನ್ನಂಥ ಸುರಸುಂದರಿಗೆ ಸುಳ್ಳು ಹೇಳಿ ನಾನ್ಯಾವ ಪಾಪಕರಿ ಆಗಲಿ. ನಿನಗೆ ವಚನ ಕೊಡ್ಬೇಕಲ್ಲ, ವಚನಾನ ಕೊಡ್ತಾನ.
ಹ್ಞೂನ್ರಿ.
ಆದ್ರೆ ನಿಂದಟ್ ಹೆಸರು ಹೇಳ ಏನನ್ನೋದು.
ನನ್ನ ಹೆಸ್ರು ನನ್ನ ಹೆಸರು ಮಾಳೂರಿ.
ಮಾಳವ್ವ ಭಾಳ ಚಲೋ ಐತೆ ಅವ್ವ.
ಹ್ಞೂ ಯಪ್ಪ.
ಹ್ಞೂ ಯವ್ವ, ಮುಂದಿನ ಹೇಳವ್ವ.
ಅಂದಂಗ ಅಪ್ಪಾರ, ನಮ್ಮ ಮನೆಗೇನು ಊಟಕ್ಕೆ ಬರ್ತೀರಲ್ಲ, ನೀವು ಒಬ್ಬರೇ ಬರಬೇಡ್ರಿ. ಹೊರಗೆ ನಿಮ್ಮದ ಮರಿ ಕೂತೈತಿಲ್ಲ ಮರಿ, ಅದನ್ನ ಕರ್ಕೊಂಡು ಬರ್ರಿ.
ಅದನ್ನ ಯಾಕ ಶಿವಪೂಜೆ ಕಡ್ಡಿ ಬಿಟ್ಟಂಗ ನಾವು ಕೆಲ್ಸಕ್ಕೆ ಅಡ್ತಾರ ಆಕತ್ತೆ ಅದ. ಸುಮ್ಮನೆ ನಾವು ಹಬ್ಬ ಬರ್ತಾನೆ, ನೀವು ಹಬ್ಬಕ್ಕೆ ಏರ.
ನೀವೇನ್ ಚಿಂತೆ ಮಾಡಬೇಡ್ರಿ, ಮನ್ಯಾಗ ನಾ ಒಬ್ಬಾಕಿನೇ ಅಲ್ಲ, ನನ್ನಂಗ ನಮ್ಮ ಅಕ್ಕನೂ ಅದಾಳ. ನಾನ್ ನಿಮಗ್ ಜೋಡಿ ಹಾಕಿನ, ನಮ್ಮ ಅಕ್ಕ ನಿಮ್ಮ ಮರಿಗೆ ಜೋಡಿ ಹಾಕಿ.
ಹೌದಾ? ಹಾ, ನಿನಗತೆ ಚಂದ ಅದಾಳ, ಹೆಂಗದಾಳಕ್ಕೆ
ಮೊದಲೊಂದು ದಾಟೆಪ್ಪ, ಆಮೇಲೆ ಎಲ್ಲ ಅಕ್ಕಸ್ಕೋ.
ದಾ ಇಲ್ಲ, ಅವನದೊಂದು ಹೇಳಿದೆಲ್ಲ ಅದಕ್ಕೆ ಅವನ ಸಲುವಾಗಿ.
ಇಲ್ಲ ಅದು ಚಲೋ.
ಹಾಂ, ಚಲೋ ಅದಾಳ.
ಏ ಬಾ ಚಲೋ.
ಹಾಂ ಆಯ್ತು, ಹಂಗಾರ ಬರ್ತೀವಿ, ಯಾರು ಬೇಡ ಅಂತಾರ.
ಅಪರ ಸಣ್ಣಪರ ಬರೀಲಿ. ಈಗ ನಾನು ಹೆಂಡತಿಗೆ ಮಕ್ಕಳು ಏಸಾಗಿರ್ಬೋದತ್ತೀರಿ ನೀವು?
ನಿಂದೊಳೆ ದೊಡ್ಡ ಕಿರಿಕಿರಿ ಆದ್ ನನಗೆ.
ನಮೂನೆ
ಆ ಮಕ್ಕಳ ಮಕ್ಕಳ ಕೊಡಾಕಿಗೆ ಏನ ಅಷ್ಟು ಇದೈತಿಲ್ಲ, ಆಮೇಲೆ ನಿಂದ ಒಳ್ಳೆ ಭಾಳ ಕಿರಿಕಿರಿ ಆದ್ ನಮಗೆ.
ಏಸಾಗಿ
ಅಲ್ಲೋ ಇನ್ನೊಂದು ಹತ್ತು ನಿಮಿಷ ನಿಂದ್ರ ಸುದ್ದಿ ತರ್ತಾಳ ಕಾಡಿಂತ್ರ
ಸ್ವಲ್ಪ ಬೇಗ ಹೇಳತ್ತೇಳ್ರಿ.
ಮೆಸೇಜ್ ಮಾಡತ್ ಹೇಳೋಣಲ್ಲ.
ಹ್ಞೂ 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 ಹ್ಞೂ
ಹಾ,
ಓಂ ಹರಾರ ಓಂ ಹರಾರ, ಏನು ಸಿದ್ಧ ಗದ್ದ
ಓಂ ಶಿವ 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 ಓಂ ಶಿವ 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 ಅಟ ಅವಸರ್ಲೇ ಅಲ್ಲಪ್ಪ.
ಮಾಳು.
ಜಲ್ದಿ ಜಲ್ದಿ ರೀ.
ಹೇಳ್ರಿ ಅಪ್ಪಾರ.
ನಾಳೆ ನಾನು ನಿಮ್ಮ ಮನೆಗೆ ಬಂದಾಗ ಈ ನಿನ್ನ ಗಂಡ ಅನ್ನೋ ಪೀಡೆ ಇತ್ತಂದ್ರ?
ಹಾ ಹಾ ರೀ. ಏ ಅದಕ್ಕೆ ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಾಳೆಗೆ ಅದಕ್ಕೆ ಬ್ಯಾರೆ ಊರಿಗೆ ಕಳಿಸ್ತೀನಂತ.
ಹ್ಞೂ ಹೌದಾ? ಏ ಯಾರು ಬೇಡತ್ತಾರ ಹಂಗಾರ, ಒಳ್ಳೆ ಚಲೋ ಆತ.
ಈಗ ಇವೆಲ್ಲ ಶುರು ಮಾಡಬೇಡ್ರಿ, ಹೊರ ನನಗಾಡ ಕೂತಾನ, ಸೊಂಟ ಮುರಿಯಂಗ್ ಬಡಿತಾನ.
ಹ್ಞೂ ಹ್ಞೂ ಹೌದಾ?
ನಾಳೆಗೆ ಹಂಗ ಮನೆಗೆ ಬರ್ತಿರಲ್ಲ, ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡ್ತೀನಂತ.
ಹಾಂ ಹಾಂ ಹಾಂ, ಎಲ್ಲ ವ್ಯವಸ್ಥೆ ಮಾಡ್ತಿಲ್ಲ, ಮರಿಬ್ಯಾಡ.
ಹಾ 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 ಇಲ್ರಿ.
ಈಗ ಹಂಗ ಹೋಗ್ಬ್ಯಾಡ, ಅಟ್ ಏನಾರ
ಮತ್ತೆ ಆಯ್ತು ಮಾಡ್ಲಾ?
ಬರಂಗ ಮಾಡಿ ಹೋಗ್ಲ. ಹಾಂ, ಏ ಕುರ್ಚಿ ತಗೊಂಡು ಹಿಂದೆ ಬಾಪನಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗ ಮುಟ್ಟುತನ ನಾನಿನ ಬಿಡುವುದಿಲ್ಲ. ತಾಲಿಯ ತುಂಬ ಕೂಡಲಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಕಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಕಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಗಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಗೋಡಿಸಿನ ಮಲ್ಲಿಗೆ ಗೋಕರ್ಣ ತಿರುಗಿದ್ದು ನೆನಪಿಲ್ಲ, ಗೋಕರ್ಣ ಬೆಳಗವ ಕೊಂಡ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸ್ಪುಟ ಜ್ಯೂಸು ರಸ ಕುಡಿಸಿದ್ದು ನೆನಪಿಲ್ಲ, ಮುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೊರಟಾಗ ನೀಡೋದಕ ಬಂದ ಗಳಗಳ ಅಳತೀನ, ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಬರವಲ್ದೋನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಗಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ಅಪಾರ, ನನ್ನ ಮಕ್ಕಳು ಯಾವ ಸಾಲಿಗೆ ಹೋಗಿರ್ಬೇಕು ಈಗ? ಏನು ಕನ್ನಡ ಸಾಲಿ ಹೋನ್ ಎಲ್ಲಿ ಎಲ್ರಿ
ಇಲ್ಲ, ಎಂ ಬಿ ಬಿ ಎಸ್ ಕಲಿಯತ್ತಾರ.
ಇಟ್ಲಗುರಿ?
ಯಾಕಂದ್ರೆ ನಿಮ್ಮ ಮಕ್ಕಳಲ್ಲಿಲ್ಲ, ಮುಂದಿಂದು ತಯಾರಿ ನಡೆಸ್ಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ತಡ್ಕೋ, ಕಳಿಸ್ತಾರ.
ಆತ ಆತ್ರಿಯಪ್ಪ.
ಹಂಗಾರ ಅಪ್ಪರ ನಾನು ಹೋಗ್ಬಲ್ರಿ?
ಹೋಗಿ ಬರ್ತೀಯ, ಮರಿಬ್ಯಾಡ. ಹೊಳ್ಯಾಳಿ ಫೋನದು ಹಚ್ಚುತ್ತ ಬಾಟ, ಹಂಗ ಮರ್ತು ಕುಂಡ್ರಬೇಡ. ದೌಡ್ ಮಂಗಳವಾರ ಬರ್ಲಿ ಅಂತ ಬೇಡಕೋತ. ಅಯ್ಯೋ ಭಾಳ ಹೊತ್ತಾಗಿ
ಗುರುಗಳೇ ಗುರುಗಳೇ.
ಭಾಳ ಹಿಂಗ. ಅಯ್ಯ ಅಯ್ಯ ಜಗ್ಗಾಡ್ಬೇಡ ಯಾವಾದ್ರ ಜಗ್ಗಿ ಜಗ್ಗಿ ಎಲ್ಲ ಹಿಂಗಾಗೈತದ.
ಅಲ್ರಿ ಅಪ್ಪರ, ಇದು ಏನು?
ಅದ್ ನಿನಗೆ ಗೊತ್ತಿಲ್ಲನ? ಹಾಗ ಮಾನ್ಯ ಬಂದಾಗ ಅರ್ಧ ಮುರ್ಕೊಂಡು ಹೋಗಿದ್ದೆ.
ಮೇಡಮ್ ಮಾರ.
ಇದು ಮಕ್ಕಳ ಕೊಡು ಬೇರೆ ಇದು.
ಆದ್ರ
ಈಟ್ ದಪ್ಪ ಈಟ್ ಉದ್ದಿರ್ತೈತಿ ಅಂದ.
ಅದಕ್ಕೆಲ್ಲ ಸಪೋರ್ಟ್ ಅವ.
ಹೌದ್ರಾ?
ಏ ಹಿರಿಬೇಡಿವ, ಅಯ್ಯ ಬರಿಬೇಡ, ಏ ನಾನೇ ಬರ್ತಕರೆ ಮರಿಬೇಡ. ಅದಕ್ಕೆ ಕುದುರೆ ಜಟ್ ಬರ್ತೈತೆ ಅದಕ್ಕೆ.
ಹಂಗಾರೆ ಇದ್ರ ಕೊಡಂಗಿಲ್ಲೇನ್ರಿ?
ಎಲ್ಲಾರು ಬಂದು ಹಿಡಿದು ಜಗ್ಗೋದು ನೆಕ್ಕೋದು ಜಗ್ಗೋದು ನೆಕ್ಕೋದು ಮಾಡಿ ಮಾಡಿ
ಅದು ಯಾಕೆ ಮ್ಯಾಲ ಆ ನಮ್ನಿ ದಪ್ಪ ಐತಿ, ಬುಡಕ್ ಹಿಂಗೈತಿ?
ಅದ್ರ ಪದ್ಧತಿ ಹಂಗೈತಿ. ದೇವ್ರ ಹಂಗ ಮಾಡಿ ಕಳಿಸ್ಯಾನ ಅದು.
ಹೌದ್ ಹೌದ್ರಿ.
ಹ್ಞೂ
ಹಂಗಾರಪ್ಪ ನಾ ಹೋಗಲ್ರಿ
ಹಂಗ ಹೋಗ್ಬೇಡ. ಏ ಸಿದ್ಧ,
ಹಾ ಹೇಳ್ರಿ ಗುರುಗಳ.
ಈ ಭಕ್ತಳು ಹೊಕ್ಕಳಂತ ಆಕೆ ಒಂದು ಎರಡು ಅಂಜಿ ಬಾಳೆಹಣ್ಣ ಸಕ್ಕರೆ ತುಪ್ಪ ಕೊಟ್ಟು ಕಳಿಸ್, ಪಾಪ ಸ್ವೀಕರಣೆ ಮಾಡ್ಕೊಂಡು ಉಡ್ಲಿ ಕಮ್ಗ.
ಒಂದ್ ಎರಡು ಸೇರು ಬ್ಯಾಳಿ ಒಂದ್ ನಾಲ್ಕು ಕಿಲೋ ಅಕ್ಕಿ ಕೊಟ್ಟು ಕಳಿಸ್ಬಿಡ್ತೀನಿಲ್ಲ, ಹೆಂಗೋ ಇಲ್ಲಿ ಏನು ಮುಂದೆ ಏನಾರು ಮಾಡಕ್ ಬರ್ತೈತಿ.
ಕೊಡು ಕೊಡು, ಏನು ಬರ್ತಾಳ ಅದನ್ನು ಕೊಡು, ಒಟ್ಟ ವಿಚಾರ ಮಾಡಬೇಡ ಆಕೆ ಬದಲು
ಆತಡ್ರಿ ಗುರು, ಕೊಡ್ತಾನ.
ಕೊಡು, ಕೈ ಮುಚ್ಚಿ ಕೊಡ, ಭಾಳ ಮಂದಿ ತೋರಿಸ್ಬೇಡ.
ಪುಟ್ಟಾಕ
ಬರ್ತೀರ
ಅಪ್ಪರ. ನನ್ನ ಬಲ್ರಿ ಹಿರಿಯ,
ಹೋಗ್ತೀರ ಹೆಂಗಾರ?
ಓ
ನೀವೊಂದು ಇಟ್ಟು ಹೋಗ ಆಶೀರ್ವಾದ ಕೊಡ್ತಾರ.
ನಿನ್ನ ಮರ್ತ ಬಿಟ್ಟ ನಾವು.
ನೀ ಹೋಗಿ ನೀನು ಆಮೇಲೆ ಆಶೀರ್ವಾದ ಚಂದಂಗೆ ತೊಗೊಂಬರ್ತಾನ.
ಹಂಗಾರ ನಾ ಹೋಗ್ಲೆ?
ನೀ ಇದ್ರೆ ನನಗೆ ಆಶೀರ್ವಾದ ಮಾಡಿದ್ರು ಅವ್ರು.
ಹಂಗಾರ ನಾ ಹೋಗಿ ಬರ್ಲೆ?
ಹ್ಞೂ ಹೋಗ್ನಿ ಬಿಟ್ಟು ನಾನು ಅವನು
ನೋಡು ಬೇಷ ಮಾಡ್ಸೋಣ ಬಾ. ಹಾ ನೋಡಿ ಬಿಡ್ಬೇಡ, ನನಗಂತೂ ಮಾಡ್ಯಾರ.
ಹೆಂಗದೀಪ ಭೋಸಳೆ ಮಗನ.
ಬೇಷದನ್ನ ಪಾ ಪಿಂಡ್ರಿಕೆ.
ಏ ನೇರ್ ದರ್ಶನ ಮಾಡ್ಕೊಂಡ್ ಬರ್ತೀವಿ, ಹೆಂಗ್ ಮಾಡ್ತೀವಿ ನೋಡ.
ನೀವು ನಿಮ್ಮ ಅವನು ಆಟ ಹಚ್ಚಿರನ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣಿ.
ಏ ಯಾರು ಬೇಕದೆ?
ಅಲ್ಲ ಬೇಗಲಾಲಿ ಅಪ್ಪವ ನಿಮ್ಮ ಮಂತ್ರದ ಮತ ನಮ್ಮ ಜಟಾನು ಗುಟ್ಟಿವ. ಏನು ಮಾಡೋದೆಲ್ಲ ಹೋಗೈತಿಲ್ಲಿ. ನನಗೆ ಆಶೀರ್ವಾದ ಬೇಕಂದ್ರೆ ಬೇಕಪ್ಪ.
ಹಾ ಹೋಗಂಗಾರ ಮಾಡ್ಕೊಂಬರೋಗ. ಏ ಮನ್ಕೊಳಮದೇನು ಅಲ್ಲೇ
ಯಪ್ಪ ನನಗಿದ್ರ ತುಂಬ ಪ್ರಸಾದ ಹಾಕ್ಬೇಡಿ ನೀವು.
ಕಾಲು ಹಿಡ್ಕೊ, ಎಲ್ಲ ಕೊಡ್ತಾನ.
ಕಾಲ್ಸ ಮಾಡೋ ಮೊದಲು ಕಾಲ್ಸ ಮಾಡ.
ಶೀಘ್ರ ದುರ್ಮರಣ ಪ್ರಾಪ್ತಿ ಆಸ್ತು,
ಏನಂದ್ಯಪ್ಪ
ಶೀಘ್ರ ದುರ್ಮರಣ ಪ್ರಾಪ್ತಿ ಆಸ್ತು ಅಂದ್ರ ನಿನ್ನ ಹೆಂಡತಿ ಮುಂದೆ ಎಲ್ಲ ಹೇಳಿ ಕಳಿಸಿನ.
ಅಂದ್ರ?
ನಿಂದ ದೌಡ್ ಮಾಡಿ ನಿನ್ನ ಎಲ್ಲ ಏನು ವಿಚಾರಗಳದಲ್ಲಿ ಬೇಡ್ಕೊಡುದು ಎಲ್ಲ ಅಪೇಕ್ಷೆ ಪೂರಟ ಹಾಕಾವು. ನೀನು ಆರಾಮ ಮನೆಗೆ ಹೋಗಿ ಬಾ.
ಮಕ್ಕಳ ಕಾಲಪ್ಪ.
ಅಕ್ಕ ಅಕ್ಕ ದಿವಸ ನಾನು ತೆಗ್ ಪೂಜೆ ಕಳ್ಸ.
ಮಠಕ್ಕೆ ಬರಬೇಕ. ಹಂಗ ಅಡ್ಯಾಡ್ರಿ ಮಕ್ಕಳಕ್ಕವನ್
ಕೆದರ್ ಕ್ಯಾರ್ ಹಾಕೊಂಡ್ ಇದ್ರ ಗಾಳಿ ನಿಂತಿರತ್ತ.
ನೋಡ್ಲ ಮತ್ತೆ.
ಅಲ್ಲ ದಿನ ಪೂಜೆ ಕಳ್ಸತ್ತಿವ್ರು.
ಹೌದು,
ಹೌದು,
ಯಾಕ?
ಮಕ್ಕಳ ಫಲ ಕೊಡ್ತೀವಿ ನಾವ.
ಓ ಅಲ್ಲೊಂದು ಹೌದು ಹೌದ್ರಿ, ಬಿಡಂಗಿಲ್ರಿ.
ಡಜನ್ ಗಂಟ್ಲೆ ಡಜನ್ ಗಂಟ್ಲೆ ಮಕ್ಳು.
ದಿನ ನಿಮ್ಮ ಮಠಕ್ಕೆ ನಾನು
ಬೇರ್ ನೋಡಿದಿಲ್ಲ
ಹಾ
ನಾನು ಎಂತಿನ ಕಳಿಸ್ಬೇಕಾ ಇಲ್ಲಿ? ನಾ ಬಂದ್ರೆ ನಡೀತಿದ್ದಿಲ್ರಿ.
ಹಾ ನಿನ್ನ ತಗೊಂಡ್ ನಾವೇನ್ ಮಾಡೋನು?
ಬ್ಯಾಡಪ್ಪ.
ಆತ ಆತಾಡ್ರಿ,
ಮತ್ ನಿನಗ ನೋಡ್ಲಿ ಕಟ್ಟೆ ಮೇಲೆ ಹೊರಸಲ ಹಾಕೋದಕ್ಕಂತ ನೋಡು.
ಆತ ಆತಾಡ್ರಿ ಅಪ್ಪಾರ, ಹೋಗಿ ಬರೋಣ್ರಿ.
ಓಕೆ ಹಂಗಾರ ನಡ್ದ ಬಿಡ್ರಿ, ಮತ್ತೇನೈತೆ
ಹ್ಞೂ ಹೋಗ್ಬೇಕಲ್ರಿ ಮತ್ತೆ. ಹಾಂ ರೀ.
ಸಿದ್ಧ,
ಏರಿ ಗುರುಗಳೇ?
ನಮ್ಮ ಮುಂದಿನ ಕಾರ್ಯಕ್ರಮ
ಮತ್ತೆ ಏನೇನೋ ಮಾತಾಡಿದ್ರಲ್ಲ ಒಳಗ, ಏನೇನು ಮಾತಾಡಿರಿ?
ಇಲ್ಲ, ಅದನ್ನು ಮಂಗಳವಾರ ದಿವಸ ಹೋಗೋಣತ್ತ ನಡಿಯನ್ ಹೋಗು ನಾವು.
ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗುದರಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ಮೇಚಿ ಸಂಸಾರ ಮೇಚಿ, ನೀ ಹೋಗು ನಡಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ನೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗುದರಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ.
ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ ಕೂಡಿ ಬೆಳೆಯೋ ತನಕ ಬೆಳೆದು ತಿನ್ನೋ ತನಕ ಸತ್ತಾಗ ಬರುವರು ತಮ್ಮ ಕುಣಿ ತನಕ ಸತ್ತಾಗ ಬರುವರು ತಮ್ಮ ಕುಣಿ ತನಕ ಮಣ್ಣು ಮುಚ್ಚೋ ತನಕ ಮಣ್ಣು ಮುಚ್ಚೋ ತನಕ ಯಾಕೆ ಬಡದಾಟಿ ತಮ್ಮ ಯಾಕೆ ಬಡದಾಟಿ ತಮ್ಮ ಮಾಯನೇಸಿ ಸಂಸಾರನೇಸಿ ನೀ ಹೋಗುವುದರೇ ತಮ್ಮ ಕಣ್ಣ ಮುಚ್ಚಿ ಕಣ್ಣ ಮುಚ್ಚಿ ನೀ ಹೋಗುವುದರೇ ತಮ್ಮ ಕಣ್ಣ ಮುಚ್ಚಿ ಕಣ್ಣ ಮುಚ್ಚಿ ನೀ ಹೋಗುವುದರೇ ತಮ್ಮ ಕಣ್ಣ ಮುಚ್ಚಿ ಕಣ್ಣ.
ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ.